Prajwal ರೇವಣ್ಣಗೆ ಮನೆ ಊಟ ತಂದ ವ್ಯಕ್ತಿ. ಒಂದು ತಿಂಗಳು ಮನೆ ಊಟ ನೀಡಲು ಕೋರ್ಟ್ ಆದೇಶ ಹಿನ್ನೆಲೆ ಬೈಕ್ನಲ್ಲಿ ಮನೆಯಿಂದ ಊಟವನ್ನ ತಂದ ವ್ಯಕ್ತಿ. ಚೆಕ್ಪೋಸ್ಟ್ ಮೂಲಕ ಊಟ ತೆಗೆದುಕೊಂಡು ಜೈಲಿಗೆ ಹೋದ ವ್ಯಕ್ತಿ. ಜೈಲಿನ ವಿಶೇಷ ಭದ್ರತಾ ಬ್ಯಾರಕ್ನಲ್ಲಿ ಇರುವ ಪ್ರಜ್ವಲ್, ಅಕ್ಕಪಕ್ಕದ ಕೊಠಡಿಯಲ್ಲಿ ಇರುವ ಪ್ರಜ್ವಲ್ ಹಾಗೂ ಸೂರಜ್ ರೇವಣ್ಣ ನ್ಯಾಯಾಲಯದಿಂದ ಮನೆ ಊಟ ನೀಡಲು ಸಮ್ಮತಿ ನೀಡಿರುವ ಹಿನ್ನೆಲೆ ಎರಡು ಬ್ಯಾಗ್ನಲ್ಲಿ ಊಟ ತಂದ ವ್ಯಕ್ತಿ.
ಕಾಯ್ಬೇಕು, ಕ್ಯಾಮ್ರಾದಲ್ಲಿ ಸಿಗ್ತಾರಲ್ಲ. ಆಚೆ ಕಳ್ಸ ಕಾರ ಬಿರ್ಬಿರ್ತಾರ ಮುಂದೆ.
ಸರ್, ಈಗ ಡೈಲಿ ಬೆಂಗಳೂರಿಂದ ತಗೊಂಡ್ಬರ್ಬೇಕಾ ಸರ್ ಇನ್ಮೇಲೆ?
ಸರ್, ಮನೆ ಊಟನ ಸರ್?
ತಿಂದ್ರು ಅವ್ನು ಹೊಟ್ಟೆ ನೋವು ಸಾಯ್ತಾನೆ.
ಯಾವ್ದಾದ್ರು ಮಾಜರ್ಗೆ ಹೋಗಿರ್ತಾರಲ್ಲ ಸರ್, ಅದ್ರ ಒಳಗಡೆ ಗಾಳಿ ಗಿಳಿ ಮಾಜರ್ ನಮ್ಮೂರು ನೋಡ್ಬೇಕು. ಸುಮ್ಮನೆ ನಿಂತಿರ್ತಾರಲ್ಲ, ಒಂದು ಕಿಟಕಿ ಓಪನ್ ಆದ್ರೆ ಸಾಕು, ಎಲ್ಲ
ಕಾಯ್ಬೇಕು, ಕ್ಯಾಮ್ರಾದಲ್ಲಿ ಸಿಗ್ತಾರಲ್ಲ. ಆಚೆ ಕಳ್ಸ ಕಾರ ಬಿರ್ಬಿರ್ತಾರ ಮುಂದೆ.
ಸರ್, ಈಗ ಡೈಲಿ ಬೆಂಗಳೂರಿಂದ ತಗೊಂಡ್ಬರ್ಬೇಕಾ ಸರ್ ಇನ್ಮೇಲೆ?
ಸರ್, ಮನೆ ಊಟನ ಸರ್?
ತಿಂದ್ರು ಅವ್ನು ಹೊಟ್ಟೆ ನೋವು ಸಾಯ್ತಾನೆ.
ಯಾವ್ದಾದ್ರು ಮಾಜರ್ಗೆ ಹೋಗಿರ್ತಾರಲ್ಲ ಸರ್, ಅದ್ರ ಒಳಗಡೆ ಗಾಳಿ ಗಿಳಿ ಮಾಜರ್ ನಮ್ಮೂರು ನೋಡ್ಬೇಕು. ಸುಮ್ಮನೆ ನಿಂತಿರ್ತಾರಲ್ಲ, ಒಂದು ಕಿಟಕಿ ಓಪನ್ ಆದ್ರೆ ಸಾಕು, ಎಲ್ಲ
ಕಾಯ್ಬೇಕು, ಕ್ಯಾಮ್ರಾದಲ್ಲಿ ಸಿಗ್ತಾರಲ್ಲ. ಆಚೆ ಕಳ್ಸ ಕಾರ ಬಿರ್ಬಿರ್ತಾರ ಮುಂದೆ.
ಸರ್, ಈಗ ಡೈಲಿ ಬೆಂಗಳೂರಿಂದ ತಗೊಂಡ್ಬರ್ಬೇಕಾ ಸರ್ ಇನ್ಮೇಲೆ?
ಸರ್, ಮನೆ ಊಟನ ಸರ್?
ತಿಂದ್ರು ಅವ್ನು ಹೊಟ್ಟೆ ನೋವು ಸಾಯ್ತಾನೆ.
ಯಾವ್ದಾದ್ರು ಮಾಜರ್ಗೆ ಹೋಗಿರ್ತಾರಲ್ಲ ಸರ್, ಅದ್ರ ಒಳಗಡೆ ಗಾಳಿ ಗಿಳಿ ಮಾಜರ್ ನಮ್ಮೂರು ನೋಡ್ಬೇಕು. ಸುಮ್ಮನೆ ನಿಂತಿರ್ತಾರಲ್ಲ, ಒಂದು ಕಿಟಕಿ ಓಪನ್ ಆದ್ರೆ ಸಾಕು, ಎಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.